ಸ್ವಾಗತ ನಾಲ್ಕನೇ ಎಪಿಸೋಡ್ಗೆ. ಕಾಲ್ಗಳು ಹಿಪ್ಸಷ್ಟು ಅಗಲ ಮಾಡಿ. ಇನ್ಹೇಲ್ ಮಾಡ್ತಾ ಹಿಮ್ಮಡಿ ಮತ್ತು ಒಂದು ಕೈಯನ್ನು ಮೇಲೆತ್ತಿ, ಎಕ್ಸ್ಹೇಲ್ ರಿಲೀಸ್. ಇನ್ಹೇಲ್ ಇನ್ನೊಂದು ಕೈ ಮೇಲೆ. ಈ ರೀತಿ ಮೇಲೆ ಕೆಳಗೆ ಆರಾಮಾಗಿ ಉಸಿರಿನ ಜೊತೆ ಚಲನೆ ಮಾಡಿ. ಬಾಡಿ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ನೀವು ಬರೀ ವಿಡಿಯೋ ನೋಡ್ತಾ ಇದ್ರೆ ತಡ ಮಾಡಬೇಡಿ, ಬೇಗನೆ ಶುರು ಮಾಡಿ. ಆದರೆ ನೀವು ಈಗಲೇ ನನ್ನ ಜೊತೆ ವ್ಯಾಯಾಮ ಮಾಡ್ತಾ ನೋಡ್ತಾ ಇದ್ರೆ ನಿಮಗೆ ಒಂದು ಜೋರ್ದಾರ್ ಕ್ಲಾಪ್. ನಿಮ್ಮ ಕಾಲ್ಗಳು ಉರಿ ಬರಬೇಕು, ಅಲ್ಲಿ ತನಕ ಮಾಡಿ. ಇದು ನಿಮ್ಮ ಫುಲ್ ಬಾಡಿನ ವಾರ್ಮ್ ಅಪ್ ಮಾಡುತ್ತೆ. ಕಾಲುಗಳನ್ನು ಜೆಂಟಲ್ ಆಗಿ ಶೇಕ್ ಮಾಡಿ ರಿಲ್ಯಾಕ್ಸ್ ಮಾಡಿ. ಈಗ ಒಂದು ಕಾಲು ಹಿಂದೆ, ಒಂದು ಮುಂದೆ. ಮುಂದಿನ ಕಾಲನ್ನು ಸ್ವಲ್ಪ ಬೆಂಡ್ ಮಾಡಿ, ಹೊಟ್ಟೆ ಸ್ವಲ್ಪ ಬಿಗಿ ಹಿಡೀರಿ, ಸ್ವಲ್ಪ ಮುಂದೆ ಬಾಗಿ. ಈಗ ನಿಂತಲ್ಲೇ ಫಾಸ್ಟ್ ರನ್ನಿಂಗ್ ಮಾಡೋಣ. ಫಾಸ್ಟ್ ಆಗಿ ನಿಮ್ಮ ಮೊಣಕೈಯಿಂದ ಮೂವ್ ಮಾಡಿ. ನಿಜ ಓಡ್ತಾ ಇದ್ದೀವಿ ಅನ್ಸುತ್ತೆ. ಹೀಗೆ ಉಸಿರಿನೊಂದಿಗೆ ಮೂವ್ ಮಾಡಿ. ಇದು ಕಾರ್ಡಿಯೋ ಆಕ್ಟಿವಿಟಿ. ನಿಮ್ಮ ಹಾರ್ಟ್ ಬೀಟ್ ಜಾಸ್ತಿ ಮಾಡುತ್ತೆ, ನಿಮ್ಮ ಚೆಸ್ಟ್ ಮತ್ತು ಬೆನ್ನಿನ ಫ್ಯಾಟ್ ಕರಗಿಸಲು ಹೆಲ್ಪ್ ಮಾಡುತ್ತೆ, ನಿಮ್ಮ ಕಾಲುಗಳನ್ನು ಸಹ ಸ್ಟ್ರಾಂಗ್ ಮಾಡುತ್ತೆ. ಈ 10 ನಿಮಿಷದಲ್ಲಿ warm up, stretching, strength training ಮತ್ತು ರಿಲ್ಯಾಕ್ಸೇಷನ್ ಎಲ್ಲ ಇದೆ. ಈ ಎಪಿಸೋಡನ್ನು ಇಡೀ ವಾರ ಮಾಡಿ. ಈಗ ಇನ್ನೊಂದು ಕಾಲು ಮುಂದೆ ಮಾಡಿ, ಉಸಿರಿನೊಂದಿಗೆ ಮೂವ್ ಮಾಡಿ. ಪ್ರತಿದಿನ ಹೊಸ ಎಕ್ಸಸೈಸ್ ಮಾಡಿದ್ರೆ ಅದು ಯೂಸ್ ಇಲ್ಲ. ಮೊದಲು ಒಂದೇ ಕ್ರಮವನ್ನು ಪ್ರತಿನಿತ್ಯ ಮಾಡೋದು ತುಂಬಾ ಇಂಪಾರ್ಟೆಂಟ್. ಅದೇ ಚಟುವಟಿಕೆಯನ್ನು ಮತ್ತೆ ಮತ್ತೆ ಮಾಡಿದಾಗ ದೇಹ ಅದನ್ನ ಬೇಗ ಗ್ರಹಿಸುತ್ತೆ, ರಿಸಲ್ಟ್ ಬೇಗ ಸಿಗುತ್ತೆ. ಅದೇ ರೀತಿ ಬದಲಾವಣೆ ಕೂಡ ಅವಶ್ಯಕ. ಪ್ರತಿ ವಾರ ಫ್ಲೋ ಬದಲಾವಣೆ ಮಾಡಿದ್ರೆ ದೇಹ ಅಲರ್ಟ್ ಆಗುತ್ತೆ, ಹೊಸದಾಗಿ ಸ್ಪಂದಿಸುತ್ತೆ. ಈಗ ಕಾಲ್ಗಳನ್ನು ಹಿಪ್ಸ್ಗಿಂತ ಸ್ವಲ್ಪ ಅಗಲ ಮಾಡಿ, ಒಂದು ಕಾಲು ಸ್ವಲ್ಪ ಹಿಂದೆ ಇಟ್ಕೊಳ್ಳಿ, ಎರಡು ಕೈಗಳನ್ನು ಜೋಡಿಸಿ ಇನ್ಹೇಲ್ ಮೇಲಕ್ಕೆ ಮತ್ತು ಸ್ವಲ್ಪ ಹಿಂದಕ್ಕೆ ಎತ್ತಿ. ಎಕ್ಸ್ಹೇಲ್ ನಿಮ್ಮ ಮಂಡಿ ಹತ್ರ ತನ್ನಿ. ಸ್ವಲ್ಪ ಫೋರ್ಸ್ ಆಗಿ ಮೇಲೆ ಮತ್ತೆ ಹಿಂದೆ, ಎಕ್ಸ್ಹೇಲ್ ಮುಂದೆ. ಉಸಿರಿನೊಂದಿಗೆ ಮೂವ್ ಮಾಡಿ. ಬೆನ್ನು ನೇರ ಇರಲಿ, ಹೊಟ್ಟೆ ಬಿಗಿ ಇರಲಿ, ಉಸಿರು ಸ್ಥಿರವಾಗಿರಲಿ. ನಿಮ್ಮ ಹೊಟ್ಟೆಯಲ್ಲಿ ನಿಮಗೆ ಉರಿ ಫೀಲ್ ಆಗಬೇಕು. ಇದು ನಿಮ್ಮ ಹೊಟ್ಟೆ ಮತ್ತು Side Fat ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಈಗ ಇನ್ನೊಂದು ಕಾಲು ಅದೇ ರೀತಿ ಉಸಿರಿನೊಂದಿಗೆ ಮೂವ್ ಮಾಡಿ. ನಿಮ್ಮ ಗಮನ ನಿಮ್ಮ ದೇಹದ ಮೇಲೆ ಇರಲಿ. ನಮ್ಮ ತೂಕ ಜಾಸ್ತಿ ಆಗೋಕೆ ತಿಂಗಳುಗಳು ಅಥವಾ ವರ್ಷಗಳು ಬೇಕಾಗುತ್ತೆ. ಆದರೆ ತೂಕ ಕಡಿಮೆ ಆಗಬೇಕು ಅಂದರೆ ಕೆಲವೇ ದಿನಗಳಲ್ಲಿ ಫಲಿತಾಂಶ ಬೇಕು ಅಂತ ನೋಡ್ತೀವಿ. ಇದು ಸರಿಯಾದ ಕ್ರಮವಲ್ಲ. ಸಡನ್ ವೆಯ್ಟ್ ಲಾಸ್ ಆದರೆ ದೇಹಕ್ಕೆ ಹಾನಿಕಾರಕ. ಇದರಿಂದ ನಮ್ಮ ಸ್ನಾಯುಗಳು, ಮಸಲ್ಸ್ ದುರ್ಬಲವಾಗುತ್ತೆ. ಹೀಗಾಗಿ ಸಹನೆ ಮತ್ತು ಕ್ರಮಬದ್ಧತೆ, ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ. ತಾಳ್ಮೆಯಿಂದ ನಿತ್ಯ ಅಭ್ಯಾಸದಿಂದ ಬದಲಾವಣೆ ಖಂಡಿತ ಸಿಗತ್ತೆ. ಕಾಲುಗಳನ್ನು ಅಗಲ ಸೆಪರೇಟ್ ಮಾಡಿ, ಹೊಟ್ಟೆ ಸ್ವಲ್ಪ ಬಿಗಿ ಹಿಡೀರಿ, ಬೆನ್ನು ನೇರ, ಚೆಸ್ಟ್ ಓಪನ್ ಇರಲಿ. ನಿಮ್ಮ ಕಾಲ್ಬೆರಳುಗಳು ನಿಮ್ಮ ಮ್ಯಾಟ್ನ ತುದಿ ಕಡೆ ಪಾಯಿಂಟ್ ಆಗ್ತಾ ಇರಬೇಕು. ಇನ್ಹೇಲ್ ಮಂಡಿನ ಬೆಂಡ್ ಮಾಡಿ, ಕೈ ಮೇಲೆ. ಎಕ್ಸ್ಹೇಲ್ ಮಂಡಿನ ಸ್ಟ್ರೈಟ್ ಮಾಡಿ, ಕೈ ಕೆಳಗೆ. ಇನ್ಹೇಲ್ ಬೆಂಡ್, ಎಕ್ಸ್ಹೇಲ್ ನೇರ. ಇನ್ಹೇಲ್ ಬೆಂಡ್, ನಿಮ್ಮ ಮಂಡಿ ನಿಮ್ಮ ಕಾಲ್ ಬೆರಳ ಕಡೆ ಪಾಯಿಂಟ್ ಆಗಬೇಕು. ಎಕ್ಸ್ಹೇಲ್ ಮೇಲೆ. ಇನ್ಹೇಲ್ ಬೆಂಡ್, ದೇಹ ಮುಂದೆ ಬಾಗಬಾರ್ದು, ದೇಹ ನೇರವಾಗಿ ಕೆಳಗೆ ಇಳಿಬೇಕು, ಮುಂದೆ ಅಲ್ಲ.
ಹೊಟ್ಟೆ ಬಿಗಿ ಇರಲಿ, ದೀರ್ಘವಾಗಿ ಉಸಿರಾಡಿ. ಹೀಗೆ ಉಸಿರಿನೊಂದಿಗೆ ಮೂವ್ ಮಾಡಿ. ಇದು ನಿಮ್ಮ ಕಾಲುಗಳನ್ನು ಸ್ಲಿಮ್ ಮತ್ತು ಸ್ಟ್ರಾಂಗ್ ಮಾಡುತ್ತೆ, ನಿಮ್ಮ ಹೊಟ್ಟೆಯ ಬೊಜ್ಜನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದು ದೇವಿ ಆಸನ. ಹೆಸರಿನಂತೆ ಈ ಆಸನ ನಮ್ಮೊಳಗಿನ ಮಹಿಳಾ ಶಕ್ತಿಯನ್ನು ಎಚ್ಚರಿಸ್ತದೆ, ಪೆಲ್ವಿಕ್ ಭಾಗವನ್ನು ಬಲಪಡಿಸುತ್ತೆ, ಹಾರ್ಮೋನ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ದೇವಿಯಂತ ಶಕ್ತಿ ನಮ್ಮೊಳಗಿದೆ ಅಂತ ಭಾವಿಸಿ ಈ ಆಸನನ ಮಾಡಿ. ನಿಮಗೆ ಸುಸ್ತಾಗ್ತಿದೆ ಅಂದರೆ ನೀವು ಯಾವಾಗ ಬೇಕಾದರೂ ವಿಶ್ರಾಂತಿ ತಗೊಳ್ಬೋದು. ವಿಡಿಯೋ ನಿಲ್ಲಿಸಿ ತಾಳ್ಮೆಯಿಂದ ವಿಶ್ರಾಂತಿ ಮಾಡಿ. ರೆಡಿ ಅನ್ಸಿದಾಗ ಮತ್ತೆ ಕಂಟಿನ್ಯೂ ಮಾಡಿ. ಈಗ ಇದೇ ಪೊಸಿಷನಲ್ಲಿ ಇರಿ. ಒಂದು ಹಿಮ್ಮಡಿ ಮೇಲ್ ಮಾಡಿ, ಮತ್ತೆ ಇನ್ನೊಂದು, ಹೀಗೆ ಮೇಲೆ ಕೆಳಗೆ ಮಾಡ್ತಾ ಹೋಗಿ ಉಸಿರಿನೊಂದಿಗೆ. ನಿಮ್ಮ ಕಾಲುಗಳಲ್ಲಿ ಬರ್ನಿಂಗ್ ಅಥವಾ ಉರಿ ಆಗ್ತಾ ಇದ್ರೆ ಅದು ಒಳ್ಳೆಯದು, ನಿಮ್ಮ ಮಸಲ್ಸ್ ವರ್ಕ್ ಆಗ್ತಾ ಇದೆ ಅಂತ. ಆದರೆ ಮಂಡಿ ನೋವು ಬರಬಾರ್ದು. ಬಲ ಹಿಮ್ಮಡಿ, ಎಡ ಹಿಮ್ಮಡಿ, ಹೀಗೆ ಮುಂದುವರಿಸಿ. ಈಗ ಎರಡು ಹಿಮ್ಮಡಿನ ಮೇಲೆ ಎತ್ತಿ ಅಲ್ಲಿ ಸಣ್ಣ ಚಲನೆ ಮಾಡಿ, ಮೇಲೆ ಕೆಳಗೆ. ನಿಮ್ಮ ಪೂರ್ಣ ಶಕ್ತಿ ಹಾಕಿ ಇನ್ನೂ ಸ್ವಲ್ಪ ಹೊತ್ತು ಮಾಡಿ. ನನಗೂ ಇದು ಈಸಿ ಅಲ್ಲ, ಆದರೆ ತುಂಬ ಈಸಿ ಆದರೆ ಫಲಿತಾಂಶ ಸಿಗೋದಿಲ್ಲ. ಇದು ನಮ್ಮ ಇಡೀ ಬಾಡಿನ ಸ್ಟ್ರಾಂಗ್ ಮತ್ತು ಟೋನ್ ಮಾಡೋಕ್ಕೆ ಒಳ್ಳೆ ಆಸನ. ಈಗ ವಿಶ್ರಾಂತಿ. ನೀವು ಇಷ್ಟೊಂದು ಮಾಡಿದ ಮೇಲೆ ನಿಮ್ಮ ದೇಹಕ್ಕೆ ರೆಸ್ಟ್ ಕೊಡಬೇಕು. ಮಸಲ್ಗಳು ನಿಧಾನವಾಗಿ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. ಸಿಂಪಲ್ ಆಗಿ ಮೂವ್ ಮಾಡಿ ಕಾಲ್ಗಳನ್ನು, ಕೈಗಳನ್ನು. ನಿಮ್ಮ ದೇಹಕ್ಕೆ ರಿಲ್ಯಾಕ್ಸೇಷನ್ ಫೀಲ್ ಆಗಬೇಕು. ಒಂದು ಕಾಲು ಹಿಂದೆ ತಗೊಳ್ಳಿ, ಮಂಡಿ ಬೆಂಡ್ ಮಾಡಿ ಲಂಜ್ ಪೊಸಿಷನ್ಗೆ ಬನ್ನಿ. ಈಗ ಎರಡು ಕೈಗಳನ್ನು ಒಂದರ ಹಿಂದೆ ರೊಟೇಟ್ ಮಾಡಿ. ಆರಾಮಾಗಿ ಮೂವ್ ಮಾಡಿ, ಫೋರ್ಸ್ ಹಾಕಿ ಮೂವ್ ಮಾಡಬೇಡಿ. ಈ ಚಲನೆಗಳು ಸಿಂಪಲ್ ಆದರೂ ಯೂಸ್ಫುಲ್. ರಕ್ತ ಸಂಚಾರ ಮತ್ತು ಪ್ರಾಣ ಸಂಚಾರ ಹೆಚ್ಚು ಮಾಡುತ್ತೆ. ಇದು ನಮ್ಮ ಶರೀರದ ಲಿಂಫ್ಯಾಟಿಕ್ ಡ್ರೈನೇಜನ್ನು ಉತ್ತೇಜಿಸುತ್ತೆ. ನಿಧಾನವಾಗಿ ಉಸಿರಾಟದ ಜೊತೆಗೆ ಮ್ಯಾಚ್ ಮಾಡಿ ಮೂವ್ ಮಾಡಿ. ಈಗ ಇನ್ನೊಂದು ಕಾಲನ್ನು ಮುಂದೆ ಮಾಡಿ ಮತ್ತೆ ಅದೇ ಚಲನೆ ಮಾಡಿ. ನಿಮ್ಗೇನಾದರೂ ಈ ಮೂವ್ಮೆಂಟ್ ಮಾಡಬೇಕಾದ್ರೆ ಶೋಲ್ಡರ್ ಜಾಯಿಂಟ್ಸ್ ಪೇನ್ ಆಗ್ತಾ ಇದೆ ಅಂದರೆ ಇದನ್ನು ಮಾಡಬೇಡಿ. ಮಂಡಿ ನೋವು, ಬೆನ್ನು ನೋವು, ಭುಜ ನೋವು, ಮೂಳೆ ಅಥವಾ ಜಾಯಿಂಟ್ಸ್ ಪೇನ್ ಆಗ್ತಾ ಇದೆ ಅಂದರೆ ಅರ್ಥ ನೀವು ಸರಿಯಾಗಿ ಮಾಡ್ತಿಲ್ಲ ಅಥವಾ ಈ ವ್ಯಾಯಾಮ ನಿಮ್ಮ ದೇಹಕ್ಕೆ ಈಗ ಸರಿ ಹೋಗ್ತಾ ಇಲ್ಲ. ಆಗ ರಿಪಿಟೇಷನ್ ಕಡಿಮೆ ಮಾಡಿ, ಸ್ಲೋ ಆಗಿ ಕರೆಕ್ಟಾಗಿ ಮಾಡಿ, ಇಲ್ಲ ಅಂದರೆ ಆ ವ್ಯಾಯಾಮವನ್ನು ಬೇರೆದ್ರಿಂದ ಬದಲಾಯಿಸಿ. ಕಾಲುಗಳನ್ನು ಸುಮಾರು 3 ಅಡಿ ದೂರದಲ್ಲಿ ಇರಿಸಿ, ಬಲಗಾಲನ್ನು ಬಲಕ್ಕೆ ತಿರುಗಿಸಿ, ಸ್ವಲ್ಪ ಮಡಚಿ, ಎಡಗಾಲು ನೇರವಾಗಿ ಇರಲಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ನಿಮ್ಮ ಎಡ ಕೈಯನ್ನು ಬಲಕಡೆಗೆ ಸ್ಟ್ರೆಚ್ ಮಾಡಿ, ಏನನ್ನೋ ರೀಚ್ ಮಾಡುವಂತೆ ಮುಂದೆ ತಳ್ಳಿ. Inhale center, exhale full stretch ಮಾಡಿ. ಇನ್ಹೇಲ್ ಸೆಂಟರ್, ಎಕ್ಸ್ಹೇಲ್. ನಿಮ್ಮ ಭುಜಗಳು ಒಂದು ಲೈನಲ್ಲಿ ಇರಬೇಕು, ಚೆಸ್ಟ್ ಮುಂದೆ ಫೇಸ್ ಆಗಬೇಕು. Inhale centre, exhale. ನಿಮ್ಮ ಎಡಬದಿಯಲ್ಲಿ ಆಗುವ ಸ್ಟ್ರೆಚ್ ಅನ್ನು ಗಮನಿಸಿ.
ಪೂರ್ತಿ ಸ್ಟ್ರೆಚ್ ಮಾಡಿ. ಯಾರೋ ನಿಮ್ಮ ಕೈನ ಎಳಿತಾ ಇದ್ದಾರೆ ಆ ಸೈಡಲ್ಲಿ ಅನ್ನೋ ಥರ ಪೂರ್ತಿ ಸ್ಟ್ರೆಚ್ ಮಾಡಿ. ಈಗ ಇದೇ ಥರ ಇನ್ನೊಂದು ಕಡೆ ಮಾಡೋಣ. ಎಡಗಾಲನ್ನು ಬಲಕ್ಕೆ ತಿರುಗಿಸಿ, ಸ್ವಲ್ಪ ಮಡಚಿ, ಬಲಗಾಲು ನೇರವಾಗಿರಲಿ. ಇನ್ಹೇಲ್ ಸೆಂಟರ್, ಎಕ್ಸೇಲ್ ನಿಮ್ಮ ಬಲಕೈಯನ್ನು ಎಡಕ್ಕೆ ಸ್ಟ್ರೆಚ್ ಮಾಡಿ, ಏನನ್ನು ರೀಚ್ ಮಾಡುವಂತೆ ಮುಂದೆ ತಳ್ಳಿ. ಇನ್ಹೇಲ್ ಸೆಂಟರ್, ಎಕ್ಸೇಲ್ ನಿಮ್ಮ ಬಲಗಡೆ ಆಗುವ ಸ್ಟ್ರೆಚ್ ಅನ್ನು ಗಮನಿಸಿ. ಉಸಿರಿನೊಂದಿಗೆ ಮೂವ್ ಮಾಡಿ. ಹೊಟ್ಟೆ ಸ್ವಲ್ಪ ಬಿಗಿ ಇರಲಿ, ಚೆಸ್ಟ್ ಓಪನ್ ಇರಲಿ. ಈ ಸೈಡ್ ಸ್ಟ್ರೆಚಸ್ ನಮ್ಮ ಚೆಸ್ಟಿನ ಮಸಲ್ಸ್, ನಮ್ಮ ಇಂಟರ್ಕೋಸ್ಟಲ್ ಮಸಲ್ಸ್ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಮಾಡುತ್ತೆ ಮತ್ತು ನಮ್ಮ ಲಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಇದು ನಮ್ಮ ಬೆನ್ನಿನ ಮತ್ತು ಸೈಡ್ ಫ್ಯಾಟ್ ಅನ್ನ ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸಣ್ಣ ಚಲನೆ ದೊಡ್ಡ ಪರಿಣಾಮ. ಉಸಿರು, ಚಲನೆ, ಪುನರಾವೃತ್ತಿ ಎಲ್ಲ ಸೇರಿದಾಗ ರಿಸಲ್ಟ್ಸ್ ಗ್ಯಾರಂಟಿ. ಕಾಲುಗಳನ್ನು ಅಗಲವಾಗಿ ಇರಿಸಿ. ಇನ್ಹೇಲ್ ಸೆಂಟರ್, ಎಕ್ಸ್ಹೇಲ್ ಎಡಗೈಯಿಂದ ಬಲಗಾಲು ಮುಟ್ಟಲು ಪ್ರಯತ್ನಿಸಿ. ಇನ್ಹೇಲ್ ಸೆಂಟರ್, ಎಕ್ಸ್ಹೇಲ್ ಹೊಟ್ಟೆ ಸ್ವಲ್ಪ ಬಿಗಿ ಹಿಡೀರಿ. ಇನ್ಹೇಲ್, ಎಕ್ಸ್ಹೇಲ್ ಪಾದವನ್ನು ಮುಟ್ಟಲು ಬೆನ್ನು ಮಡಿಸಬೇಡಿ. ನಿಮ್ಮ ಕೈ ಎಲ್ಲಿ ಮುಟ್ಟುತ್ತದೆಯೋ ಅಲ್ಲೇ ಬಿಡಿ, ಬೆನ್ನು ನೇರವಾಗಿರಲಿ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ಉಸಿರಿನೊಂದಿಗೆ ಮೂವ್ ಮಾಡಿ. ಇದು ನಮ್ಮ ಸ್ಪೈನನ್ನು ಸ್ಟ್ರೆಚ್ ಮಾಡುತ್ತೆ, ಬೆನ್ನಿಗೆ ಫ್ಲೆಕ್ಸಿಬಿಲಿಟಿ ಕೊಡುತ್ತೆ, ನಮ್ಮ ಹೊಟ್ಟೆಯ ಬೊಜ್ಜನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ, ನಿಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡುತ್ತೆ. ಈಗ ಇನ್ನೊಂದು ಕಡೆ ಮಾಡೋಣ. ಇನ್ಹೇಲ್ ಸೆಂಟರ್, ಎಕ್ಸ್ಹೇಲ್ ಬಲಗೈಯಿಂದ ಎಡಕಾಲು ಮುಟ್ಟಲು ಪ್ರಯತ್ನಿಸಿ. ಇನ್ಹೇಲ್ ಸೆಂಟರ್, ಎಕ್ಸ್ಹೇಲ್ ಪಾದವನ್ನು ಮುಟ್ಟಲು ಬೆನ್ನು ಮಡಿಸಬೇಡಿ. ನಿಮ್ಮ ಕೈ ಎಲ್ಲಿ ಮುಟ್ಟುತ್ತದೆಯೋ ಅಲ್ಲೇ ಬಿಡಿ, ಬೆನ್ನು ನೇರವಾಗಿರಲಿ. ಇದು ನಮ್ಮ ಬೆನ್ನು, ಹೊಟ್ಟೆ, ಹಿಪ್ಸ್ ಮತ್ತು ಕಾಲ್ಗಳನ್ನು ಸ್ಟ್ರೆಚ್ ಮಾಡುತ್ತೆ ಮತ್ತು ಟೋನ್ ಮಾಡುತ್ತೆ. ನಿಮ್ಮ ಅರಿವು ನಿಮ್ಮ ದೇಹದ ಮೇಲೆ ಇರಲಿ. ನಮ್ಮ ಅರಿವು ಎಲ್ಲಿರುತ್ತೋ ಅಲ್ಲಿ ನಮ್ಮ ಉಸಿರು ಮತ್ತು ಪ್ರಾಣ ಸಂಚಾರ ಆಗುತ್ತೆ. ಆಯುರ್ವೇದ ಮತ್ತು ಯೋಗದ ಪ್ರಕಾರ ನಮ್ಮ ದೇಹದಲ್ಲಿ ಪ್ರಾಣ ಸಂಚಾರ ಸರಿಯಾಗಿ ಆದರೆ ನಮ್ಮ ದೇಹ ಆರೋಗ್ಯವಾಗಿರುತ್ತೆ. ಹಾಗಾಗಿ ನಿಮ್ಮ ಮನಸ್ಸು, ಉಸಿರು ಎಲ್ಲ ಒಂದು ದಿಕ್ಕಿನಲ್ಲಿ ಇರಲಿ. ನೇರವಾಗಿ ನಿಲ್ಲಿ. ನಿಮ್ಮ ಕಾಲುಗಳು ಹಿಪ್ಪಷ್ಟು ಅಗಲ ಮಾಡಿ. ಎರಡು ಕೈಗಳನ್ನು ಮೇಲಕ್ಕೆ ಎತ್ತಿ, ಬೆನ್ನು ನೇರವಾಗಿರಲಿ. ಹೊಟ್ಟೆ ಒಳಗೆ ಸ್ವಲ್ಪ ಎಳ್ಕೊಳ್ಳಿ. ಒಂದು ಕಾಲು ನೆಲಕ್ಕಿಂತ ಸ್ವಲ್ಪ ಎತ್ತಿ ನೇರವಾಗಿ ಇರಿಸಿ. ಎಕ್ಸ್ಹೇಲ್ ಮಂಡಿಯನ್ನು ಮೇಲೆ ಎತ್ತಿ. ಇನ್ಹೇಲ್ ರಿಲೀಸ್, ನೆಲಕ್ಕೆ ಟಚ್ ಮಾಡಬೇಡಿ. ಎಕ್ಸ್ಹೇಲ್ ಮೇಲೆ, ಇನ್ಹೇಲ್ ರಿಲೀಸ್. ಹೀಗೆ ಉಸಿರಿನೊಂದಿಗೆ ಮೂವ್ ಮಾಡಿ. ನಿಮ್ಮ ದೇಹವನ್ನು ಮುಂದಕ್ಕೆ ಅಥವಾ ಹಿಂದೆ ವಾಲಿಸಬೇಡಿ. ದೇಹದ ಒತ್ತಡ ಮಧ್ಯದಲ್ಲಿ ಇರಲಿ. ಚಲನೆ ಹೊಟ್ಟೆಯ ಮಸಲ್ಸಿಂದ ಆಗಬೇಕು. ಕಾಲು ತೂಕವಾಗಿ ಫೀಲ್ ಆಗಬೇಕು. ನೀವು ಕಾಲು ಎತ್ತುವಾಗ ನಿಮ್ಮ ಹೊಟ್ಟೆಯಲ್ಲಿ ಕ್ರಂಚ್ ಫೀಲಿಂಗ್ ಆಗಬೇಕು. ನಿಮಗೆ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ ಅಂದರೆ ನೀವು ಚೇರ್ ಅಥವಾ ಟೇಬಲ್ ಮೇಲೆ ಒಂದು ಕೈಯಲ್ಲಿ ಇಟ್ಕೊಂಡು ಮಾಡಬಹುದು. ಈಗ ಇನ್ನೊಂದು ಕಡೆ ಮಾಡೋಣ. ಒಂದು ಕಾಲು ನೆಲಕ್ಕಿಂತ ಸ್ವಲ್ಪ ಎತ್ತಿ ನೇರವಾಗಿ ಇರಿಸಿ. ಎಕ್ಸ್ಹೇಲ್ ಮಂಡಿಯನ್ನು ಮೇಲೆ ಎತ್ತಿ. ಇನ್ಹೇಲ್ ರಿಲೀಸ್, ಎಕ್ಸ್ಹೇಲ್ ಮೇಲೆ, ಇನ್ಹೇಲ್ ರಿಲೀಸ್. ಉಸಿರಿನೊಂದಿಗೆ ಮೂವ್ ಮಾಡಿ. ಇದನ್ನು ಮಾಡುವಾಗ ಹೊಟ್ಟೆಯ ಮಸಲ್ಸ್ ಆಕ್ಟಿವ್ ಆಗುತ್ತೆ, ಸಕ್ರಿಯವಾಗುತ್ತೆ. ಮಂಡಿ ಎತ್ತುವ ಕಾಲಿನ ತೊಡೆ ಮತ್ತು ಹಿಪ್ ಫ್ಲೆಕ್ಸರ್ಸ್ನಲ್ಲಿ ಆಕ್ಟಿವೇಶನ್ಸ್ ಆಗುತ್ತೆ. ಆಂಕಲ್ಸ್ ಮತ್ತು ಪಾದಗಳ ಮಸಲ್ಸ್ ತೀವ್ರವಾಗಿ ಕೆಲಸ ಮಾಡುತ್ತೆ. ಕೋರ್, ಹೊಟ್ಟೆಯ ಸುತ್ತ ಮುತ್ತಲಿನ ಮಸಲ್ಸ್ ಮತ್ತು ಬ್ಯಾಕ್ ಸ್ಟ್ರಾಂಗ್ ಆಗುತ್ತೆ.
ಒಂದು ಕಾಲು ಹಿಂದೆ ಇಡಿ, ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಹಿಂಬದಿಯ ಕಾಲಿನ ಮಂಡಿ ನೆಲಕ್ಕೆ ಇಳಿಸಿ ಮತ್ತು ಕೈಗಳನ್ನು ಮೇಲಕ್ಕೆ ಎತ್ತಿ. ಇನ್ಹೇಲ್, ಕಾಲನ್ನು ಸ್ಟ್ರೈಟ್ ಮಾಡಿ. ಎಕ್ಸ್ಹೇಲ್, ಬೆಂಡ್ ಮಾಡಿ. ಇನ್ಹೇಲ್, ಸ್ಟ್ರೈಟ್ ಮಾಡಿ. ಎಕ್ಸ್ಹೇಲ್, ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಮಾತ್ರ ಬೆಂಡ್ ಮಾಡಿ. Inhale, straight. Exhale, bend. ನಿಮಗೆ ಬ್ಯಾಲೆನ್ಸ್ ಸಿಕ್ಕಿಲ್ಲ ಅಂದರೆ ಸಪೋರ್ಟ್ ತಗೊಳ್ಳಿ, ಚೇರ್, ಟೇಬಲ್ ಅಥವಾ ಗೋಡೆದು. ನಿಮ್ಮ ಕೈಗಳನ್ನು ನೀವು ಸೊಂಟದ ಮೇಲೆ ಇಟ್ಕೊಳ್ಬೋದು ಬ್ಯಾಲೆನ್ಸ್ಗೆ. Inhale straight, exhale bend. ಹೀಗೆ ಉಸಿರಿನೊಂದಿಗೆ ಅಭ್ಯಾಸ ಮಾಡಿ. ಮಂಡಿ ನಿಮ್ಮ ಆ್ಯಂಕಲ್ನ ಮೀರಬಾರ್ದು, ಸ್ಟ್ರೇಟ್ ಲೈನ್ ಇರಬೇಕು. ನಿಮ್ಮ ಮಂಡಿ ಮತ್ತು ನಿಮ್ಮ ಆ್ಯಂಕಲ್ ಸ್ಟ್ರೇಟ್ ಲೈನ್ ಇರಬೇಕು. ಹೊಟ್ಟೆ ಬಿಗಿ ಇರಲಿ, ಚೆಸ್ಟ್ ಓಪನ್ ಇರಲಿ. Inhale straight, exhale bend. ಈಗ ಇನ್ನೊಂದು ಸೈಡ್ ಮಾಡೋಣ. Inhale straight, exhale bend. ಉಸಿರಿನೊಂದಿಗೆ move ಮಾಡಿ. ನಿಮಗೆ ಎಷ್ಟು ಸಾಧ್ಯ ಅಷ್ಟು ಮಾತ್ರ ಕೆಳಗೆ ಹೋಗಿ. ಇದು ನಿಮ್ಮ ಲೆಗ್ ಸ್ಟ್ರಾಂಗ್ ಮಾಡುತ್ತೆ, ಕೋರ್ ಸ್ಟ್ರಾಂಗ್ ಮಾಡುತ್ತೆ, ನಿಮ್ಮ ಲೆಗ್ ಸ್ಟೋನ್ ಮಾಡುತ್ತೆ, ಸ್ಲಿಮ್ ಮಾಡುತ್ತೆ, ಇಡೀ ದೇಹದ ಬೊಜ್ಜನ್ನು ಕರಗಿಸುತ್ತೆ. ಮಂಡಿ ನೋವು ಬರ್ತಿದೆ ಅಂದರೆ ನೀವು ನಿಮ್ಮ ದೇಹದ ಸಾಮರ್ಥ್ಯಕ್ಕಿಂತ ಜಾಸ್ತಿ ಒತ್ತಡ ಹಾಕ್ತಿದ್ದೀರಾ ಅಂತ. ಯೋಗದಲ್ಲಿ ನಾವು ಶರೀರದ ಸಿಗ್ನಲ್ಗಳನ್ನು ಕೇಳಬೇಕು. ನೋವು ಬಂದರೆ ಅದು ನಿಲ್ಲು ಎಂಬ ಸೂಚನೆ. ಕೊನೆಯದಾಗಿ ರಿಲ್ಯಾಕ್ಸ್ ಮಾಡೋಣ. ಇನ್ಹೇಲ್ ಓಪನ್ ಮಾಡಿ, ಎಕ್ಸ್ಹೇಲ್ ಕ್ಲೋಸ್. ಇನ್ಹೇಲ್ ಓಪನ್ ಮಾಡಿ, ಎಕ್ಸ್ಹೇಲ್ ಕೈಗಳನ್ನು ಎದೆ ಮೇಲೆ ತನ್ನಿ. ಇವತ್ತು ಎಷ್ಟು ಸಾಧ್ಯವಾಯಿತೋ ಅಷ್ಟು ಮಾಡಿದಿರಿ. ನಿಮ್ಮ ದೇಹಕ್ಕೆ, ನಿಮ್ಮ ಉಸಿರಿಗೆ ಮತ್ತು ನಿಮ್ಮ ಆರೋಗ್ಯಕ್ಕೆ ನೀವು ಈ ಸಮಯ ಕೊಟ್ಟಿದ್ದಕ್ಕೆ ನೀವು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಈ ಭಾವನೆಯಿಂದ ನಿಮ್ಮ ದಿನವನ್ನು ಮುಂದುವರಿಸಿ. ನಮಸ್ಕಾರ.